ರಾಜ್ಯ ಕಾಂಗ್ರೆಸ್ ಸರ್ಕಾರ ಜಾರಿ ಮಾಡಿರುವ ಗ್ಯಾರಂಟಿ ಯೋಜನೆಗಳು ಯಾವುದೇ ಕಾರಣಕ್ಕೂ ನಿಲ್ಲುವುದಿಲ್ಲ, ಮುಂದುವರಿಯಲಿದೆ ಎಂದು ಸಚಿವ ಕೆಎನ್ ರಾಜಣ್ಣ ಹೇಳಿದರು. ನಗರದಲ್ಲಿಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಯಾರು ಏನಾದರೂ ಹೇಳಲಿ, ಗ್ಯಾರಂಟಿ ಬಗ್ಗೆ ಯಾರು ಮಾತನಾಡಬಾರದು ಎಂದು ನಮ್ಮ ಹೈಕಮಾಂಡ್ ಸ್ಪಷ್ಟವಾಗಿ ಹೇಳಿದೆ. ಯಾವುದೇ ಗ್ಯಾರಂಟಿ ವಾಪಸ್ ಪಡೆಯಲ್ಲ, ಎಲ್ಲವನ್ನ ಮುಂದುವರೆಸಿಕೊಂಡು ಹೋಗುತ್ತೇವೆ, ಯಾವುದೇ ಅನುಮಾನ ಇಟ್ಟುಕೊಳ್ಳುವುದು ಬೇಡ, ಏನಿದೆ ಅದು ಯಥಾಸ್ಥಿತಿ ಮುಂದುವರಿಯುತ್ತೆ. ಸಚಿವರಾದ ಸತೀಶ್ ಜಾರಕಿಹೊಳಿ, ಮಹದೇವಪ್ಪ, ಮುನಿಯಪ್ಪ ಅವರು ಹೈಕಮಾಂಡ್ ಭೇಟಿ ಮಾಡಿ ತಮ್ಮ ಅನಿಸಿಕೆ ಹೇಳಿಕೊಂಡಿದ್ದಾರೆ. ಅವರಿಗೆ ಹೈಕಮಾಂಡ್ ಸಹ ತಮ್ಮದೇ ಸಲಹೆ ಸೂಚನೆ ನೀಡಿದೆ. ಕೇಂದ್ರ ಸಚಿವ ನಿತಿನ್ ಗಡ್ಕರಿ ಕರೆದಿದ್ದ ಮೀಟಿಂಗ್ಗೆ ಸತೀಶ್ ಜಾರಕಿಹೊಳಿ ಹೋಗಿದ್ದರು. ಮಹದೇವಪ್ಪ ಹಿಂದೆ ಪಿಡಬ್ಲ್ಯೂಡಿ ಮಿನಿಸ್ಟರ್ ಆಗಿದ್ದವರು, ಹಾಗಾಗಿ ಅವರ ಜೊತೆಯಲ್ಲಿ ಹೋಗಿದ್ದಾರೆ. ದೆಹಲಿ ಮುನಿಯಪ್ಪ ಅವರು ತವರು ಸ್ವಂತ ಊರು, ಅವರು 7 ಬಾರಿ ಸಂಸದರಾಗಿದ್ದರು. ಮಂತ್ರಿಯಾದ ತಕ್ಷಣ ವೈಯಕ್ತಿಕ ಅಭಿಪ್ರಾಯ ಹೇಳಬಾರದು ಅಂತ ಏನಿಲ್ಲ, ಯಾರು ಏನೇ ಹೇಳಿದ್ರೂ ಅದು ವೈಯಕ್ತಿಕ ಅಭಿಪ್ರಾಯ, ಯಾವುದೇ ಕಾರಣಕ್ಕೂ ಗ್ಯಾರಂಟಿ ಯೋಜನೆ ನಿಲ್ಲಿಸಲ್ಲ. ಕೆಸಿ ವೇಣುಗೋಪಾಲ್, ಸುರ್ಜೇವಾಲಾ ಇಬ್ಬರೂ ಕೂಡ ಹೇಳಿದ್ದಾರೆ, ಗ್ಯಾರಂಟಿ ವಿಷಯದಲ್ಲಿ ಗೊಂದಲ ಉಂಟು ಮಾಡಬಾರದು ಎಂದು ಹೇಳಿದ್ದಾರೆ. ಹಾಗಾಗಿ ಯಾವುದೇ ಬದಲಾವಣೆ ಇಲ್ಲ ಎಂದು ಹೇಳಿದರು. ಮೂವರು ಡಿಸಿಎಂ ಮಾಡುವ ಬಗ್ಗೆ ಹೈಕಮಾಂಡ್ ಗಮನಕ್ಕೆ ತಂದಿದ್ದೀವಿ, ಅವರು ಏನು ತೀರ್ಮಾನ ತೆಗೆದುಕೊಳ್ತಾರೆ ನೋಡೋಣ. ಸಿಎಂ ಸಿದ್ದರಾಮಯ್ಯ ಅವರ ಮೇಲೆ ಏನೇನೋ ಆರೋಪ ಬರುತ್ತಿವೆ, ಆದರೆ ಸಿದ್ದರಾಮಯ್ಯ ಅವರು ಪಕ್ಷದ ಪವರ್ಫುಲ್ ಲೀಡರ್. ಕಾಂಗ್ರೆಸ್ ವೀಕ್ ಮಾಡಿ ಸಿದ್ದರಾಮಯ್ಯ ಅವರನ್ನ ವೀಕ್ ಮಾಡಬೇಕು ಎನ್ನುವ ಹುನ್ನಾರ ವಿರೋಧ ಪಕ್ಷದವರದ್ದು. ಸಿದ್ದರಾಮಯ್ಯ ಅವರ ಕುಟುಂಬದವರು ಮುಡಾದಲ್ಲಿ ಸೈಟ್ ತಗೊಂಡು 15 ವರ್ಷ ಆಗಿದೆ, ಅದೇ ನಿಯಮದಡಿ ಬೇರೆ ಪಾರ್ಟಿಯವರು ತೆಗೆದುಕೊಂಡಿದ್ದಾರೆ. ಸಿದ್ದರಾಮಯ್ಯ ಅವರನ್ನ ಟಾರ್ಗೆಟ್ ಮಾಡಿ ಆರೋಪ ಮಾಡುತ್ತಿದ್ದಾರೆ. ಇದರ ಹಿಂದೆ ಸಿದ್ದರಾಮಯ್ಯ ಅವರ ಹೆಸರಿಗೆ ಕಪ್ಪು ಚುಕ್ಕೆ ತರಬೇಕು ಎನ್ನುವ ಉದ್ದೇಶ ಅಡಗಿದೆ ಎಂದು ಆರೋಪಿಸಿದರು.
ಈಗ ನೋಡಿ, ಹೊಸ ಯೋಜನೆಗಳು ಅಂತ ಹೇಳಿದ್ರೆ ಮೊದಲು ಇರ್ತಕ್ಕಂಥದ್ದನ್ನು ಸುಸ್ಥಿತಿನಲ್ಲಿ ಅದರದ್ದು ಅನುಕೂಲ ಜನರಿಗೆ ಮುಟ್ಟಿಸ್ತಕ್ಕಂಥದ್ದು ಒಂದು, ಅದು ಪ್ರಮುಖವಾಗಿರ್ತಕ್ಕಂಥದ್ದು. ಆ ನಂತರ ಏನು ಯಾವ್ಯಾವ ಭಾಗದಲ್ಲಿ ಜನರ ಬೇಡಿಕೆ ಏನು ಬರ್ತದೆ, ಏನು ನಿರೀಕ್ಷೆ ಮಾಡ್ತಾರೆ, ಆ ನಿರೀಕ್ಷೆಗಳಿಗೆ ಬೇಡಿಕೆಗೆ ಸ್ಪಂದಿಸುವಂಥ ಕೆಲಸ ಮಾಡ್ತೇವೆ. ಹೇಳಿ ಸರ್.
ಈವರೆಗೆ ನಮ್ಮ ಜಿಲ್ಲೆಯಲ್ಲಿ ಎಷ್ಟು ಹಾನಿಯಾಗಿದೆ ಅಂತ ಒಂದು ಅಂದಾಜು.
ಅಂದಾಜೆಲ್ಲ ವಿವರವಾಗಿ ಈಗಾಗಲೇ ಎಲ್ರಿಗೂ ತಿಳಿಸಿದ್ದಾರೆ, ಡೆಪ್ಯೂಟಿ ಕಮಿಷನರು ತಿಳಿಸಿದ್ದಾರೆ. ಈಗ ನಾನು ಹೇಳ್ದಂಗೆ ಸಂಕ್ಷಿಪ್ತವಾಗಿ ಹೇಳ್ತಕ್ಕಂಥದ್ದು, 3 ಜನ ಸತ್ತಿರ್ತಕ್ಕಂಥದ್ದು, ರಾಸುಗಳು ಮತ್ತು ಕರುಗಳು ಸತ್ತಿರ್ತಕ್ಕಂಥದ್ದು, ಪಾರ್ಶಿಯಲಿ ಮನೆಗಳು ಬಿದ್ದಿರ್ತಕ್ಕಂಥದ್ದು, ಮತ್ತು ಪೂರ್ಣವಾಗಿ ನಾಶ ಆಗಿರೋರಿಗೆ 5 ಲಕ್ಷ ರೂಪಾಯಿ ಕೊಡ್ತಾರೆ. ಪಾರ್ಶಿಯಲಿ ಹಾನಿ ಆಗಿದ್ದರೆ ಅದಕ್ಕೆ ಕಡಿಮೆ ದುಡ್ಡು ಬರ್ತದೆ. ಅದಕ್ಕೆ ಅದೇನು NDRF SDRF ಅಲ್ಲಿ ನಿಯಮ ಇದೆ, ನಿಯಮದಂತೆ ಜಿಲ್ಲಾಧಿಕಾರಿಗಳು ಕೊಟ್ಟಿದ್ದಾರೆ. ಅದ್ರ ಮೇಲೆ ಈ ಕಾನೂನಲ್ಲಿ ಅವಕಾಶ ಇಲ್ಲದೆ ಇರುವಂಥದ್ದು ಯಾವುದಾದ್ರೂ ಹಾನಿ ಆಗಿದ್ದರೆ ಅಂಥವ್ರಿಗೆ ನಾವು ಮುಖ್ಯಮಂತ್ರಿಗಳ ಪರಿಹಾರ ನಿಧಿಯಿಂದ ವೈಯಕ್ತಿಕವಾಗಿ ಅವ್ರಿಗೂ ಕೂಡ ಪರಿಹಾರವನ್ನು ಕೊಡುವಂಥ ಕೆಲಸ ಮಾಡ್ತೇವೆ.
ಸರ್, NDRF ಮತ್ತು SDRF ಮಾರ್ಗಸೂಚಿ ಪ್ರಕಾರ ರೈತರಿಗೆ ಕೊಡ್ತಿರೋ ಪರಿಹಾರ ತುಂಬಾ ಕಡಿಮೆ ಇದೆ. ಒಂದು ಹೆಕ್ಟೇರ್ ಬೆಳೆ ನಾಶ ಆದ್ರೆ ಬರೀ 8,000.
ಆಯಿತು, ಯಾವ ಆಧಾರದ ಮೇಲೆ ಕೊಡ್ಬೇಕು ಹೇಳಪ್ಪ?
ಅಲ್ಲ ಸರ್, ಅವರು
ಯಾವುದಾದ್ರು
ಪರಿಷ್ಕರಣೆ ಆಗ್ಬೇಕು ಸರ್.
ಪರಿಷ್ಕರಣೆ ಆಗ್ಬೇಕು.
ಈಗ 1,500 2,500 ಕೊಡ್ತಾರೆ ಅಂದ್ರೆ ಹೆಂಗೆ?
ಆಯಿತು. ಈಗ ನೋಡಿ, ಪರಿಷ್ಕರಣೆ ಆಗಬೇಕು ಅಂತ ಸಲಹೆ.